ಹಳ್ಳೂರ ಗ್ರಾಮದಲ್ಲಿ ಶ್ರಾವಣ ತಿಂಗಳಲ್ಲಿ ಪಾರಮಾರ್ಥಿಕ ಸಪ್ತಾಹ ಕಾರ್ಯಕ್ರಮ. ಹಳ್ಳೂರ ಗ್ರಾಮದಲ್ಲಿ ಪ್ರತಿ ವರ್ಷ ಶ್ರಾವಣ ತಿಂಗಳಲ್ಲಿ ಪಾರಮಾರ್ಥಿಕ ಸಪ್ತಾಹ ಕಾರ್ಯಕ್ರಮವನ್ನು ಆಚರಿಸಲಾಗುತ್ತದೆ. ಈ ವರ್ಷ ಹದಿನೈದನೇ ಮಹಾಲಕ್ಷ್ಮಿ ಪಾರಮಾರ್ಥಿಕ ಸಪ್ತಾಹ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮಕ್ಕಾಗಿ ಶ್ರೀ ಬಸವಗೋಪಾಲ ಸದ್ಭಕ್ತ ಮಂಡಳಿಯವರು ಶ್ರೀ ಬಸವಗೋಪಾಲ ನೀಲಮಾಣಿಕ್ಯ ಮಠ ಸುಕ್ಷೇತ್ರ ಬಂಡಿಗಣಿಯಿಂದ ಹಳ್ಳೂರ ಗ್ರಾಮಕ್ಕೆ ಬೈಕ್ ರ್ಯಾಲಿ ಮೂಲಕ ಆಗಮಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ದಾಸೋಹ ರತ್ನ ಚಕ್ರವರ್ತಿ ಶ್ರೀ ದಾನೇಶ್ವರರು ಹಾಗೂ ಶ್ರೀ ವಿಜಯ ವೇದಾಂಗ ಶ್ರೀಗಳು ವಹಿಸಿದರು. ಹಳ್ಳೂರ ಗ್ರಾಮದ ಆರಾಧ್ಯ ದೇವತೆಯಾದ ಶ್ರೀ ಮಹಾಲಕ್ಷ್ಮೀ ದೇವಿಯ ಉಡಿ ತುಂಬಿ ಶ್ರೀ ಸತ್ಯನಾರಾಯಣ ಹಾಗೂ ಶ್ರೀ ಶರಶಂಕರ ಪೂಜಾ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ನೆರವೇರಿಸಲಾಯಿತು. ನಂತರ ಭಕ್ತಿಗೀತೆಗಳು ಹಾಗೂ ಅನುಭವ ಮಾತುಗಳ ನಂತರ ಶ್ರೀ ಬಸವಗೋಪಾಲ ನೀಲಮಾಣಿಕ್ಯ ಮಠ ಸುಕ್ಷೇತ್ರ ಬಂಡಿಗಣಿಯ ಚಕ್ರವರ್ತಿ ಅನ್ನದಾನೇಶ್ವರರಿಂದ ಆಶೀರ್ವಚನ ನೀಡಲಾಯಿತು. ಸತ್ಯವತಿ ಸುಮಂಗಲ ದೇವಿಯವರಿಗೆ ಬಂಡಿಗಣಿಯ ಭಾಗ್ಯದಾತೆ ಕರವೀರ ಪುರಮಾತೆ ಹಳ್ಳೂರಿನ ಸದ್ಭಕ್ತರು ಹಾಗೂ ಊರಿನ ಗಣ್ಯರ ಕೈಯಿಂದ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಪಾರಮಾರ್ಥಿಕ ಸಪ್ತಾಹ ಕಾರ್ಯಕ್ರಮಕ್ಕೆ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಜರುಗಿತು. ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಶ್ರೀ ಬಸವಗೋಪಾಲ್ ಸದ್ಭಕ್ತ ಮಂಡಳಿ ಹಳ್ಳೂರಿವರು ನೆರವೇರಿಸಿದರು.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ,
ವರದಿ ಸಿದ್ದಲಿಂಗ ಹೊಸಟ್ಟಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ TAYNADU NEWS Kannada.
ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಘರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಸುಕ್ಷೇತ್ರ ಶ್ರೀ ಗುರು ದಾನೇಶ್ವರ ದೇವ ಪುಂಡರ ಗಂಡ, ಗತಿ ನೀನೆ ಎಂಬುವರ ಸಲಹುವ ದೇವ, ಬಡವ ಭಕ್ತರಿಗೆ ಗತಿ ನೀನೆ ಸ್ವಾಮಿ.
ಗೋಪಾಲ ದಾನೇಶ್ವರ ಗೋವಿಂದ ಗೋಪಾಲ ದಾನೇಶ್ವರ ಗೋವಿಂದ ಗೋಪಾಲ ದಾನೇಶ್ವರ ಗೋವಿಂದ ಗೋಪಾಲ ದಾನೇಶ್ವರ.
ನಿನ್ನನು ಧ್ಯಾನಿಪ ಭಕ್ತರ ನಿಧಿಯು, ನಿನ್ನನು ನಂಬಿ ಬಂದಿಹ ತಂದೆ, ನಿನ ಹೊರತು ಗತಿಯು ಯಾರಿಲ್ಲ ತಂದೆ. ಬಂಡಿ.
ಮಮತೆಯೇ ಅವಳಿಗೆ ಸಿರಿತನ, ಕರುಣೆಯೇ ಕರುಳಿನ ಗೆಳೆತನ. ದೇವರಿಗೂ ಅವಳೆ ತಾನೆ ದೇವರು, ಅವಳ ಸರಿ ಸಮ ಯಾರು ಕಾಣರು. ಅವಳ ಪ್ರೀತಿಯಲಿ ಜಗವೇ ಬೆಳಗು. ಅಮ್ಮ ನಿನಗೂ ಮೊದಲು ಜಗದಲ್ಲಿ ಯಾರಮ್ಮ, ಹೆತ್ತವಳು ಯಾರಮ್ಮ, ಹೊತ್ತವಳು ಯಾರಮ್ಮ? ಅವಳೆದೆ ಅಮೃತದೇ ಉತ್ತರವೂ ಇದೆಯಮ್ಮ.
रुका है ना रोके रोकेगा, ना सर कभी झुका है ना कभी झुकेगा।
चलेगा सरकार, चला है सरकार चलेगा, जो सामने अड़ेगा गोली से मरेगा, जो लफड़ा करेगा गोली से मरेगा।